ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಏಲಕ್ಕಿ ಬಾಳೆಹಣ್ಣಿನಿಂದ ಎರಡು ಡಿಶಸ್ ತೋರಿಸ್ತಾ ಇದ್ದೀನಿ. ಇದೇನು ಒಲೆ ಮೇಲೆ ಬೇಯೋದು ಮಾಡೋದು ಎಲ್ಲ ಬೇಡ, ಈಸಿಯಾಗಿ ಮಾಡಬಹುದು. ನಾನು ಏಲಕ್ಕಿ ಬಾಳೆಹಣ್ಣು ತೊಗೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಖಾರ, ಒಂದು ಸಿಹಿ ಮಾಡೋಣ. ಒಂದು ಸಾಸಿವೆ ಬಾಳೆಹಣ್ಣು, ಒಂದು ರಸಾಯನ, ಎರಡನ್ನು ಮಾಡಿದ್ರಾಯಿತು. ಇದನ್ನ ಎರಡು ಭಾಗಗಳಾಗಿ ಮಾಡಿ ಇವಾಗ ಬೇರೆ ಬೇರೆ ಬೌಲ್ಗಳಿಗೆ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ತುಂಬ ಈಸಿ. ಎರಡು ಬೌಲ್ಗಳಿಗೆ ಹಾಕಿಟ್ಕೊಂಡು ಎರಡನ್ನು ಒಂದೇ ಟೈಮಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ನೀವು ದೋಸೆ, ರೊಟ್ಟಿ, ಚಪಾತಿಗಳಿಗೂ ಸಹಿತ ನಂಚ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ಬೌಲ್ಗೆ ಹಾಕ್ಕೊಂಡು ಸ್ಪೂನಲ್ಲಿ ಆರಾಮಾಗಿ TV ನೋಡ್ತಾ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಈಗ ಎರಡನ್ನೂ ಸಹಿತ ನಾನು ಬೇರೆ ಬೇರೆ ಬೌಲ್ಗಳಿಗೆ ಹಾಕಿಟ್ಕೊಂಡಿದ್ದೀನಿ. ಬಾಳೆಹಣ್ಣುಗಳು ಒಂದು ನಾಲ್ಕು ನಾಲ್ಕು, ಒಟ್ಟು 8 ಬಾಳೆಹಣ್ಣು ತೊಗೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹಸಿರು ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಕೋಬೇಕು. ಇಷ್ಟು ಬಾಳೆಹಣ್ಣಿಗೆ ಹೆಚ್ಚಿಗೆ ಬೇಕಾಗೋದಿಲ್ಲ, ಒಂದು 2 ಹಸಿರು ಮೆಣಸಿನ್ಕಾಯಿ ಸಾಕಾಗುತ್ತೆ. ಅದನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಈಗ ಒಗ್ಗರಣೆಗೆ ನಾವು ಎಣ್ಣೆ ಇಟ್ಕೊಳ್ಬೇಕು. ಒಗ್ಗರಣೆ ಮಾಡ್ಕೊಳ್ಳೋದಿರುತ್ತೆ. ಎಣ್ಣೆ ಇಟ್ಕೊಂಡು ಅದು ಎಣ್ಣೆ ಕಾದ ಮೇಲೆ ಅದಕ್ಕೆ ಸಾಸಿವೆ ಹಾಕಬೇಕು. ಎಣ್ಣೆ ಕಾದಿದೆ, ಇವಾಗ ಸಾಸಿವೆ ಹಾಕಬೇಕು. ಸಾಸಿವೆ ಹುಟ್ಟಿದ ಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ, ತುಂಬ ಖಾರ ಎಲ್ಲ ಹಾಕಬಾರ್ದು. 2 ಹಸಿರು ಮೆಣಸಿನ್ಕಾಯಿ ಅದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಬಾಡಿಸಿದ್ರೆ ಅದರ ಖಾರ ಎಣ್ಣೆಗೆ ಬಿಟ್ಕೊಳ್ಳುತ್ತೆ. ಈಗ ಇದ್ರ ಮೇಲೆ ಎರಡೇ ಎರಡು ಕರಿಬೇವಿನ ಸೊಪ್ಪನ್ನ ಪೀಸ್ ಮಾಡಿ ಹಾಕಬೇಕು, ಹೆಚ್ಚಿಗೆ ಬೇಕಾಗೋದಿಲ್ಲ. 2-3 ಕರಿಬೇವಿನ ಸೊಪ್ಪು ಅದನ್ನು ಒಂಚೂರು ಚೂರು ಚೂರು ಮಾಡಿ ಹಾಕ್ಬಿಡಿ. ಆವಾಗ ಅದರದ್ದು ಫ್ಲೇವರ್ ಎಣ್ಣೆಗೆ ಬಿಟ್ಕೊಂಡಾಗ ಅದು ತುಂಬ ಚೆನ್ನಾಗಿರುತ್ತೆ. ಈಗ ಇದಾಯಿತು. ಒಗ್ಗರಣೆನ ನಾವು ಆ ಬೌಲಲ್ಲಿರುವಂಥ ಒಂದು ಬೌಲಲ್ಲಿರುವಂಥ ಬಾಳೆಹಣ್ಣಿಗೆ ಹಾಕಬೇಕು. ನೋಡಿ, ಇವಾಗ ಆ ಒಗ್ಗರಣೆನ ಬೌಲ್ಗೆ ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಇಂಗು ಅವೆಲ್ಲ ಹಾಕಬಾರ್ದು, ಚೆನ್ನಾಗಿರೋದಿಲ್ಲ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ಅದು ಸಹಿತ ಜಾಸ್ತಿ ಹಾಕೋ ಹಾಗಿಲ್ಲ. ಕೊತ್ತಂಬರಿ ಸೊಪ್ಪು ಅಷ್ಟೇ, ಸ್ವಲ್ಪ ಒಂದು 5-6 ಎಲೆನ ಕಟ್ ಮಾಡಿ ಹಾಕಿ. ಏಕೆಂದರೆ 4 ಬಾಳೆಹಣ್ಣು ಇರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಾದರೆ ಜಾಸ್ತಿ ಹಾಕ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪು, ಜಾಸ್ತಿ ಹಾಕಬಾರ್ದು ಉಪ್ಪು, ಸ್ವಲ್ಪ ಹಾಕಬೇಕು. ಈಗ ಇದು ಸಾಸಿವೆ ಬಾಳೆಹಣ್ಣು, ಇದು ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಇವಾಗ ಸಿಹಿ ಬಾಳೆಹಣ್ಣಿಗೆ ಏಲಕ್ಕಿ ಹಾಕ್ತಾಯಿದ್ದೀನಿ. ಆಮೇಲೆ ಮಲೆನಾಡಿನಲ್ಲಿ ಮನೆಯಲ್ಲೇ ಜೇನುಗೂಡು ಇಟ್ಕೊಂಡಿರ್ತಾರಲ್ಲ, ಅದರಲ್ಲಿ ತೆಗೆದಿರ್ತಕ್ಕಂಥ ಪ್ಯೂರ್ ತುಪ್ಪ, ಯಾವುದೇ ಕೆಮಿಕಲ್ಸ್ ಇಲ್ಲ, ಹಳ್ಳಿಯಿಂದ ನಾನು ತರಿಸಿರೋದು.
ಈ ಜೇನುತುಪ್ಪ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೆಲ್ಲ ಎಲ್ಲ ಹಾಕಬಾರ್ದು, ಬಾಳೆಹಣ್ಣೇ ಸಿಹಿ ಇರುತ್ತೆ. ಇನ್ನು ಬೆಲ್ಲ ಹಾಕಿ ಜೇನುತುಪ್ಪ ಹಾಕಿದ್ರೆ ತುಂಬ ಸಿಹಿ ಆಗಿಬಿಡುತ್ತೆ. ಅದಕ್ಕೆ ನಾನು 1ರಿಂದ 1.5 ಚಮಚದಷ್ಟಿರ್ಬೋದು ಅಷ್ಟು ಹಾಕಿದ್ದೀನಿ. ಮತ್ತು ತುರ್ಕೊಂಡಿರೋವಂಥ ಕಾಯಿ ಹಾಕಬೇಕು ಎರಡಕ್ಕೂ. ಇದನ್ನು ಎರಡಕ್ಕೂ ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕು. ಅದನ್ನು ಮತ್ತು ಇದನ್ನು ಎರಡನ್ನು ಅದರಲ್ಲೇ ಒಂದು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡಬೇಕು. ಇದಕ್ಕೆ ತುಪ್ಪಬಾಳೆಹಣ್ಣು ಅಂತಲೂ ಹೇಳ್ತಾರೆ, ದೇವಸ್ಥಾನಗಳಲ್ಲೆಲ್ಲ ಕೊಡ್ತಾರೆ. ಆದರೆ ಅದಕ್ಕೆ ಬೆಲ್ಲ ಹಾಕಿರ್ತಾರೆ. ರಸಾಯನ, ನಾವು ರಸಾಯನ ಅಂತ ಹೇಳ್ತೀವಿ. ಇದನ್ನು ಮಾವಿನ ಹಣ್ಣಿನಲ್ಲಿ ಸಹಿತ ಇದನ್ನು ಈ ಸಾಸಿವೆ ಬಾಳೆಹಣ್ಣು ಅಂತೀವಲ್ಲ, ಹಾಗೆ ಆ ಖಾರ ಹಾಕಿ ಸಹಿತ ಮಾವಿನ ಹಣ್ಣಲ್ಲೂ ಮಾಡ್ಬೋದು, ಪಪ್ಪಾಯ ಹಣ್ಣಲ್ಲಿ ಮಾಡ್ಬೋದು, ಕೆಲವು ಹಣ್ಣುಗಳಲ್ಲಿ ಈ ಥರ ಮಾಡ್ಬೋದು. ಕರ್ಬೂಜ ಅದರಲ್ಲೂ ಚೆನ್ನಾಗಿರುತ್ತೆ. ಹೋಳು ಮಾಡಿಕೊಂಡು ಒಗ್ಗರಣೆ ಹಾಕಿ ಕಾಯಿ ಎಲ್ಲ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಇದು ತುಂಬ ಟ್ರೆಡಿಷನಲಾಗಿ ಮಾಡಿದ್ದೀನಿ, ಯಾವುದೇ ಹೊರಗಡೆಯಿಂದ ಕೆಮಿಕಲ್ಸ್ ಎಲ್ಲ ಏನೂ ಇಲ್ಲ. ಈಗ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ, ನೋಡ್ಕೊಳ್ಳಿ. ಇವಾಗ ಸಾಸಿವೆ ಬಾಳೆಹಣ್ಣು ಇದು, ಇದನ್ನ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಇನ್ನೊಂದು ಬೌಲ್ಗೆ ರಸಾಯನ ಹಾಕ್ತಾಯಿದ್ದೀನಿ. ಈಗ ರಸಾಯನಗಳನ್ನು ಹಾಕಿ ಒಂದು ಸಾಸಿವೆ ಬಾಳೆಹಣ್ಣು, ಇನ್ನೊಂದು ಬೌಲ್ನಲ್ಲಿ ರಸಾಯನ ಹಾಕ್ತಾಯಿದ್ದೀನಿ. ಅವೆರಡಕ್ಕೂ ಸಹಿತ ಡ್ರೈ ಫ್ರೂಟ್ಸ್, ನಾವೀಗ ಕೈಯಲ್ಲಿ ಹಾಗೆ ಸ್ಪೂನಲ್ಲಿ ತಿನ್ನೋದಾದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಹಾಗೆ ನಾನು ಸ್ವಲ್ಪ ಗೋಡಂಬಿ ಪೀಸ್ ಮಾಡಿ ಹಾಕಿದ್ದೀನಿ ಎರಡಕ್ಕೂ. ಆಮೇಲೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಇವುಗಳು ಬಾಯಿಗೆ ಸಿಕ್ಕಾಗ ಒಂದು ರೀತಿ ಚೆನ್ನಾಗಿರುತ್ತೆ, ಹಾಗಾಗಿ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬ ಈಸಿ ಇದೆ, ಮಾಡ್ಕೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.